ಹೌದಲ್ಲ, ಪೆಟ್ರೋಲ್
ಚಿಕ್ಕಮ್ಮಮ್ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ನಿನ್ನೆ ವಿಡಿಯೋ ಹಾಕಿದ್ನಲ್ಲ, ಅದೇ ಕಂಟಿನ್ಯೂಷನ್ ವಿಡಿಯೋ ಆಗಿದೆ. ಅಂದರೆ ಅರಿಶಿನ ಶಾಸ್ತ್ರ, ಚಪ್ರಶಾಸ್ತ್ರ ಎಲ್ಲ ನಡೆದ ನಂತರ ಮಧ್ಯಾಹ್ನದ ಮೇಲೆ ಮೆಹಂದಿ ಶಾಸ್ತ್ರ ಕೂಡ ಆಯಿತು. ಇನ್ನು ಮೆಹಂದಿ ಶಾಸ್ತ್ರಕ್ಕೆ ಇಬ್ಬರು ಬಂದಿದ್ದರು, ಅಂದರೆ ಮೆಹಂದಿ ಹಾಕೋರು. ಇನ್ನು ನಾವು ಪ್ಲೇಟ್ಸ್ ಎಲ್ಲ ಸ್ವಲ್ಪ ಡೆಕೋರೇಷನ್ ಮಾಡಿಬಿಟ್ಟು ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ, ಅಂದರೆ ಫೋಟೋಗಳಿದ್ರೆ ನೋಡೋಕ್ಕೆ ಚೆನ್ನಾಗಿರುತ್ತೆ, ಅವಾಗವಾಗ ನೆನ್ಪು ಮಾಡ್ಕೊಬೋದು ಅಂತ. ಅಂದರೆ ಮೆಹಂದಿ ಶಾಸ್ತ್ರ ಮಾಡಬೇಕಾದ್ರೆ ಫೋಟೋಗ್ರಾಫರ್ ಏನೂ ಕರೆಸಿರ್ಲಿಲ್ಲ. ಇನ್ನು ನಾನು ಈ ವಿಡಿಯೋ ಮಾಡೋದ್ರಿಂದ ಇದರಲ್ಲೇ ನೋಡ್ಕೊಳ್ಬೋದಲ್ಲ ಅಂತ ಸ್ವಲ್ಪ ಅಂದ್ಕೊಂಡು ನಾನೇ ಸ್ವಲ್ಪ ವಿಡಿಯೋಸ್ ಮಾಡಿಕೊಂಡೆ. ಇನ್ನು ಇದು ಬಂದು ಹುಡುಗನಿಗೆ ಫಸ್ಟ್ ಮೆಹಂದಿ ಹಾಕ್ತಾಯಿದ್ದಾರೆ. ಬರೀ ಒಂದು ಕೈಗೆ ಇನ್ಶಿಲ್ ಮಾತ್ರ ಹಾಕಿದ್ರೆ ಸಾಕು ಅಂತ ಇದ್ರು.
ನಾನು ಬೇಡ ಅನ್ನಲ್ಲಪ್ಪ ಅಲ್ಲ.
ಉಂಗುರ ತೆಗೆದ್ಬಿಡ್ಬೇಕು.
ಏ, ಅದಕ್ಕೆಲ್ಲ ಇಲ್ಲ,
ಸ್ಪೆಲ್.
ಹಾ,
ಅದೆಲ್ಲ ಸಪ್ರೇಟ್. ಬೇಡ ಬೇಡ.
ಅವಳ ಹೆಸರು ಹಾಕ್ಸಿ, ಇನ್ಶಿಯಲ್ ಹಾಕ್.
ಆರತಿ ಮಾಡು. ನೆಕ್ಸ್ಟ್ ಯಾರು? ಪ್ರಭಾ, ಭವಾನಿ.
ಎ ಎಸ್.
ಹಾ, ಅವರಿಬ್ರು ಕೊಡ್ಬೇಕು. ಇನ್ನೂರು ರೂಪಾಯಿ ಅವನ್ಗೆ ಸರಿ ಹೋಯ್ತು.
ನಾನು ಮಾಡಿದ್ದೆ.
ಒಂಬತ್ತು ಜನದ ದುಡ್ಡು.
ಆಂಟಿ, ನಾನು ಮಾಡಿದ್ದೆ.
ಆಂಟಿ, ಒಂದ್ ಕೈಗಾದ್ರೂ ಹಾಕಿಸ್ಕೊಳ್ಳಿ.
ಬನ್ನಿ ಆಂಟಿ,
ನಿಮ್ ಜಾಬ್ ಅಲ್ಲಪ್ಪ ಇದು.
ಆಂಟಿ ಆಂಟಿ
ಮತ್ತೆ ಡೀಪ್ ಆಗಿ ಅಕ್ಷಯದು ಮಾತ್ರ.
ಎರಡು ಕೈಗೆ ಹಾಕಿಸ್ಕೊಳ್ಳಿ. ನಾನು ನೀರು ಹೊಡೆಯೋಣ ಬರ್ತಾ ಇದ್ದೀನಿ. ಯಾವ ನೀರು ಹೊಡೆಯೋಣ ಬರ್ತಾರೆ ಗೊತ್ತಾಯ್ತಾ ಇಲ್ಲ.
ಅಯ್ಯೋ, ತಲೆ.
ಇಲ್ಲೈತೆ ಬಿಸಿಲು.
ಮೆಹಂದಿ ಮಾತ್ರ ಸಿಕ್ಕಾಪಟ್ಟೆ ಫಾಸ್ಟಾಗಿ ಹಾಕ್ತಾಯಿದ್ರು. ನಾವಾಗಿದ್ದಿದ್ರೆ ಒಬ್ರಿಗೇನೆ ಒಂದು ಇಪ್ಪತ್ತು ನಿಮಿಷ ಹಾಕ್ತಾಯಿದ್ವಿ. ಬಟ್ ಇವ್ರು ಫಟ ಫಟ ಅಂತ ಎಷ್ಟು ಬೇಗ ಮುಗಿಸಿದ್ರು ಅಂದರೆ ಎಲ್ಲರಿಗೂ ಅಷ್ಟೇ. ಮಧ್ಯಾಹ್ನ ಒಂದು ಮೂರು ಗಂಟೆಗೆ ಸ್ಟಾರ್ಟ್ ಆಗಿರೋದಕ್ಕೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಎಲ್ಲ ಒಂದು ಮೂರು ಅವರಲ್ಲಿ ಎಲ್ಲ ಮುಗ್ದೋಯ್ತು. ಅದಾದಮೇಲೆ ಈ ಕಡೆ ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ನಡೀತಾ ಇತ್ತು.
ಪೂರ್ತಿಯಾಗಿ ಸಾಂಗ್ ಅಂತೂ ಹಾಕೋದಕ್ಕಾಗಲ್ಲ, ಕಾಪಿರೈಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅದೇ ಮಾಮೂಲಿ ಮ್ಯೂಸಿಕ್ ಹಾಕಿದ್ದು. ಎಷ್ಟು ಚೆನ್ನಾಗೆಲ್ಲ ಎಂಜಾಯ್ ಮಾಡಿದ್ರು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ರು. ಅಂದರೆ ಮೇಲೆ ಮೆಹಂದಿ ನಡೀತಾ ಇತ್ತು, ಕೆಳಗಡೆ ಡ್ಯಾನ್ಸ್ ಪ್ರೋಗ್ರಾಮ್ ನಡೀತಾ ಇತ್ತು. ನಾನು ಅಲ್ಲಿ ಇಲ್ಲಿ ಎರಡು ಕಡೆಯೂ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಎಲ್ಲೆಲ್ಲಿ ಆಗುತ್ತೋ ಅಲ್ಲಲ್ಲೆಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಒಂಥರ ಚೆನ್ನಾಗಿ ಚೆನ್ನಾಗಿರುತ್ತೆ ಈ ಮದುವೆ ಪ್ರೋಗ್ರಾಮಲ್ಲಿ ಪ್ರತಿಯೊಂದು ಮೂಮೆಂಟ್ನ ಎಂಜಾಯ್ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಈ ಕಡೆ ಡ್ಯಾನ್ಸ್ ಆಡ್ತಾ ಇದ್ದಾರಲ್ಲ ಅವ್ರು ಬಂದ್ಬಿಟ್ಟು ನಮ್ಮ ಅತ್ತೆ ಇದ್ದಾರಲ್ಲ ಅವ್ರ ಅಕ್ಕ, ಏನು ಎನರ್ಜಿಯಾಗಿ ಡ್ಯಾನ್ಸ್ ಆಡ್ತಾ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಈ ಕಡೆ ಒಂದು ಬ್ಯಾನರ್ ಕೂಡ ಬಂದಿತ್ತು. ಏನಪ್ಪ ಈ ಬ್ಯಾನರ್ ಅಂದರೆ, ನನ್ನ ಹಸ್ಬೆಂಡ್ ಇದ್ದಾರಲ್ಲ ಅವ್ರು ಬಂದ್ಬಿಟ್ಟು ಆರ್ಕೆಸ್ಟ್ರಾ ಅವ್ರದ್ದೇನೆ, ಅಂದರೆ ಈ ಮದುವೆಗೆ ಆರ್ಕೆಸ್ಟ್ರಾ ಅವರೇನೋ ಇದು ಮಾಡ್ಕೊಂಡಿದ್ರು, ಅಂದರೆ ಒಪ್ಸಿದ್ರು. ಇನ್ನು ಅದಕ್ಕೋಸ್ಕರ ಬ್ಯಾನರ್ ಕೂಡ ಮಾಡ್ಕೊಂಬಂದಿದ್ರು. ಅವ್ರು ಬಂದು ಅವ್ರ ಭಾವ, ನಮ್ಮ ಮನೆಯವ್ರು ಇದ್ದಾರಲ್ಲ ಅವ್ರ ಭಾವ, ಅವ್ರ ಅಕ್ಕ, ಅವರ ಯಜಮಾನ್ರು, ಅವರೇ ಇದನ್ನೆಲ್ಲ ರೆಡಿ ಮಾಡ್ಕೊಂಬಂದಿರೋದಕ್ಕೆ ತೋರಿಸ್ತಾ ಇದ್ರು ತೆಗೆದು.
ಅಂತ ಸ್ವಲ್ಪ ಇಲ್ಲಿ ಬನ್ನಿ ಹಿಂದೆ ಹಿಂದೆ. ಅದು ಹತ್ರ ನೋಡಿದ್ರೆ ಬ್ಲರ್ ಆಗಿ ಕಾಣುತ್ತೆ, ದೂ ಹಿಂಗ್ ನೋಡೋ ದೂರದಿಂದ.
ಸರಿ, ನನಗೂ ಒಂದು ನೋಡೋ ಕುತೂಹಲ ಆಯಿತು, ಓಪನ್ ಮಾಡಬೇಕಾಗಿತ್ತು. ಸರಿ ನೋಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ನಿಮಗೂ ಕೂಡ ಯಾವ್ದಾನ ಆರ್ಕೆಸ್ಟ್ರಾಗಳು ಬೇಕು ಅಂದರೆ ಅಲ್ಲಿ ಮೇಲೆ ನಂಬರ್ ಬರ್ತಾ ಇದೆಯಲ್ಲ, ಅದಕ್ಕೆ ಕಾಲ್ ಮಾಡಿದ್ರೆ ಆಯಿತು. ಅದಾದಮೇಲೆ ಇಲ್ಲಿ ಮತ್ತೆ ಮೇಲೆ ಬಂದೆ, ಮೇಲೆ ಕೆಳಗಡೆ ಓಡಾಡೋದೇ ಆಗೋಗ್ಬಿಟ್ಟಿತ್ತು. ಈ ಕಡೆ ಮೇಲೆ ಬಂದು ಮತ್ತೆ ಮೆಹಂದಿ ಇದೆಲ್ಲ ನಡೀತಾಯಿತ್ತು, ತುಂಬ ಜನ ಹಾಕಿಸ್ಕೊಂಡಿದ್ರು. ಮತ್ತು ಕೆಳಗಡೆ ಹೋದೆ, ಮತ್ತು ಕೆಳಗಡೆ ಹೋಗೋಷ್ಟರಲ್ಲಿ ಹೋಗೋರಿಗೆಲ್ಲ ಅರಿಶಿನ ಕುಂಕುಮ ಕೊಡ್ಲಿಕ್ಕೆ ಕೂಡ ಹೇಳಿದರು. ಸರಿ, ಯಾರು ಮೆಹಂದಿ ಹಾಕಿಸ್ಕೊಂಡಿಲ್ವೋ ಅವ್ರು ಹೋಗಿ ಮೆಹಂದಿ ಅಂದು ಹಾಕಿಸ್ಕೊಳ್ದೇ ಇರೋರು ಅರಿಶಿನ ಅಂದರೆ ಬೇಗ ಬೇಗ ಹೊರಡ್ತಾ ಇದ್ರಲ್ಲ, ನಾಳೆನೇ ಚಪ್ರ ಚಪ್ರ ಅಲ್ಲ, ನಾಳೆನೇ ಇನ್ನು ರಿಸೆಪ್ಷನ್ ಇರೋದಕ್ಕೆ ಬೇಗ ಹೋಗಿ ಎಲ್ಲ ಚಪ್ ಚೌಟ್ರಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಬೇಗ ಬೇಗ ಹೊರಡ್ತಾ ಇದ್ದರು. ಇನ್ನು ಮೆಹಂದಿ ಹಾಕಿಸ್ಕೊಳ್ದೇ ಇರೋರು ಹೋಗಿ ಹೋಗಿ ಅರಿಶಿನ ಕುಂಕುಮ ಕೊಟ್ಟು ಎಲ್ಲರನ್ನೂ ಕಳಿಸಿ ಬರ್ತಾ ಇದ್ದಿದ್ದು. ಈ ಕಡೆ ಈಗ ನಮ್ಮ ಅತ್ತೆ ಕೂಡ ಹಾಕಿಸ್ಕೊಳ್ತಾ ಇದ್ದಾರೆ.
ಬೇಗ ಹಾಕ್ಸ್ಕೋಬೇಕು, ಆರು ಗಂಟೆಗೆ ಸೊಳ್ಳೆ ಬರುತ್ತೆ, ಕಚ್ಚರ ರಪ್ಪ ನೀವೇ ಹೊಡ್ಕೋತೀರ.
ಹಾಕಿಸ್ಕೊಳ್ತೀನಿ.
ಅಲ್ಲ, ನಾವು ಸೊಳ್ಳೆ ಹೊಡ್ಸಕ್ಕಲ್ಲ.
ಓಕೆ, ಬ್ಯಾಕ್. ಈಗ ಪ್ರತಿಯೊಬ್ಬರ ಕೈಯೂ ಅಷ್ಟೇ ತುಂಬ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಆ ಅರಿಶಿನ ಹಚ್ಚಿರೋದಕ್ಕೆ, ಮೆಹಂದಿ ಹಾಕ್ಸಿರೋದಕ್ಕೆ, ಕೈ ನೋಡೋದಕ್ಕೆ ಒಂಥರ ಚಂದ.
ಎಸ್ ಅಂತ ಎಲ್ಲ ಖುಷಿ. ನೆಕ್ಸ್ಟ್ ವಿದ್ಯಾ. ಹ್ಮ್ ಅವ್ರದ್ದಾಯ್ತು, ಹೋಗು.
ಈಗ ಎಲ್ಲರೂ ಅಷ್ಟೇ ಮೆಹಂದಿ ಹಾಕ್ಸ್ಕೊಳ್ತಾ ಇದ್ರು.
ಬ್ಯಾಕ್ ಸೈಡ್ ಅದು.
ಲಾಸ್ಟಿಗೆ ಈಗ ಇನ್ನೂ ಒಂದು ಸ ಒಂದಿಬ್ಬರು ಇದ್ದರು, ಅಮ್ಮಮ್ಮ ಅಂದರು ಒಂದಿಬ್ಬರು ಮೂವರು ಇದ್ದರು. ಇನ್ನು ನಾನು ಕೊನೆಗೆ ಹಾಕಿಸ್ಕೊಂಡೆ, ಯಾಕಂದರೆ ಸ್ವಲ್ಪ ಕೆಲಸಗಳು ಅದು ಇದು ಇರುತ್ತಲ್ಲ ಅಂದ್ಬಿಟ್ಟು. ಅದು ಏನೋ ಗೊತ್ತಿಲ್ಲ, ಟೈಮ್ ಓಡ್ತಾನೆ ಇತ್ತು. ಹಿಂಗಿರೋ ಕೈ ಈ ಥರ ಆಗೋಷ್ಟರಲ್ಲಿ ಎಷ್ಟೊತ್ತಾಯ್ತು ಅಂದರೆ ಒಂದು ಮೂರು ಅವರ್ ಆಯಿತು. ಮಕ್ಕಳು ಕೂಡ ಎಲ್ಲ ಹಾಕಿಸ್ಕೊಂಡಿದ್ರು. ಈಗ ನಾನು ಮೆಹಂದಿ ಹಾಕಿಸ್ಕೊಳ್ಳೋಕ್ಕೆ ಕೂತ್ಕೊಂಡೆ. ನಂದೇ ಲಾಸ್ಟ್ ಮೆಹಂದಿ ಅಂದ್ಕೊಳ್ಬೋದು. ತುಂಬ ಲೇಟಾಗಿ ಲಾಸ್ಟಾಗಿ ನಾನೇ ಹಾಕಿಸ್ಕೊಂಡಿದ್ದಾಯಿತು. ಇನ್ನು ಓಡಾಡಿ ಓಡಾಡಿ ಸಾಕಾಗೋಗ್ಬಿಟ್ಟಿತ್ತು. ಇನ್ನು ಮನೆಗೆ ಕೂಡ ಹೊರಡಬೇಕು. ಅಂದರೆ ಇಲ್ಲೇ ಉಳ್ಕೊಳ್ತಾ ಇದ್ರಿ ತುಂಬ ಜನನು. ನನಗೆ ಮಗಳು ಮನೇಲಿರೋದ್ರಿಂದ ನೆಕ್ಸ್ಟ್ ಡೇ ರಜಾ ಹಾಕ್ಸಿದ್ದೀನಿ ರಿಸೆಪ್ಷನ್ಗೆ ದಾರಿಗೆ ಅಂದ್ಬಿಟ್ಟು. ಅವಳನ್ನ ಕರ್ಕೊಂಡು ಬಟ್ಟೆಗಳೆಲ್ಲ ಪ್ಯಾಕ್ ಮಾಡ್ಕೊಂಡೆಲ್ಲ ಬರೋದಿತ್ತು. ಇನ್ನು ಮನೆಗೆ ಹೋದ್ಮೇಲಂತೂ ವಿಡಿಯೋ ಮಾಡಲಿಕ್ಕಂತೂ ಆಗ್ತಾ ಇರಲಿಲ್ಲ ಈ ನಡುವೆ, ಯಾಕಂದರೆ ಇಲ್ಲೇ ಎಲ್ಲ ಮಾಡಿಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಮಲ್ಕೊಂಡ್ರೆ ಸಾಕಾಗೋಗ್ಬಿಟ್ಟಿತ್ತು. ಏನಾನ ತಿಂದ್ಬಿಟ್ಟು ಮಲಗಿದ್ರೆ ಸಾಕು, ಇನ್ನು ಎಲ್ಲ ಪ್ಯಾಕಿಂಗು ಅದು ಇದು ಅನ್ನೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇರುತ್ತಲ್ಲ, ಅದಕ್ಕೋಸ್ಕರ ಮೆಹಂದಿ ಮಾತ್ರ ನಾನು ಅವ್ರ ನಂಬರ್ ಕಲೆಕ್ಟ್ ಮಾಡ್ಕೊಂಡಿಲ್ಲ, ಯಾಕಂದರೆ ಅವ್ರ ನಂಬರ್ ತೊಗೊಳ್ಬೇಕಾಗಿತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿ ಮೆಹಂದಿ ಹಾಕಿದ್ದಾರೆ. ಇನ್ನು ನಮ್ಮ ಅಂದರೆ ಅಕ್ಕ ಹತ್ರ ಇದೆ ಅವ್ರ ಮೆಹೆಂದಿ ಮೆಹಂದಿ ಹಾಕೋರ ನಂಬರು, ನಿಮಗೆ ಬೇಕು ಅಂದರೆ ಹೇಳಿ. ಸಿ ಎಷ್ಟು ಫಾಸ್ಟಾಗಿ ಮೆಹಂದಿ ಹಾಕಿದ್ರು ಅಂದರೆ ವಿತಿನ್ ಒಂದು ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ನನ್ನ ಮೆಹಂದಿ ಮುಗೀತು. ಈಗ ಟೈಮ್ ಬಂದು ಆರು ಗಂಟೆ ಮೇಲೆ ಆಗಿದೆ, ಆರೂವರೆ ಮೇಲೆ ಆಗಿದೆ. ಈಗ ನಾನು ಹೊರಡಬೇಕು. ಚಪ್ರ ಹಾಕಿದ್ಮೇಲೆ ಮದುವೆ ಮನೆ ಕಳೆನೇ ಜಾಸ್ತಿ ಆಗೋಯಿತು. ಇನ್ನು ನೆಕ್ಸ್ಟ್ ಡೇ ನಾನು ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ, ನಮ್ಮ ಅತ್ತೆನೇ ವಿಡಿಯೋ ಮಾಡಿ ಕಳಿಸಿದ್ರು ನನಗೆ. ಯಾಕಂದರೆ ನನ್ನ ಮನೇಲಿ ಕೆಲಸ ಜಾಸ್ತಿ ಇರೋ ಕಾರಣಕ್ಕೆ ಅಲ್ಲೆಲ್ಲ ಮುಗಿಸ್ಕೊಂಡು ಬರಬೇಕಾಗಿತ್ತು. ಅವರು ಎಷ್ಟು ದೊಡ್ಡದಾಗಿ ರಂಗೋಲಿ ಹಾಕಿದ್ರು ಅಂದರೆ, ಇದು ಆವಾಗೆಲ್ಲ ಎಳೆ ಎಳೆಯಲ್ಲಿ ರಂಗೋಲಿ ಹಾಕ್ಕೊಂಡು ಹಾಕ್ಕೊಂಡು ಹೋಗ್ತಾರಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ರಂಗೋಲಿ ಹಾಕಿದ್ರು. ಇದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಡೇ ಮ ಇಲ್ಲಿಗೆ ಬಂದ್ವಿ ಮದುವೆ ಮನೆಗೆ, ನಮ್ಮ ಮಗಳನ್ನೆಲ್ಲ ಕರ್ಕೊಂಡು ಬಂದ್ವಿ. ನಾನು ಚೌಟ್ರಿಗೆ ಹೋಗೋದಕ್ಕೆ ಅಂದ್ಬಿಟ್ಟೆ ರೆಡಿಯಾಗಿ ಬಂದುಬಿಟ್ಟಿದ್ದೆ. ಇನ್ನು ನನ್ನ ಮಗನೂ ಕೂಡ ಬಂದಿದ್ನಲ್ಲ, ಎಲ್ಲರೂ ಕುತ್ಕೊಂಡಿದ್ರು. ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿತ್ತು. ಇನ್ನೇನು ಒಂದು ಲೈಟಾಗಿ ಅನ್ನ ಸಾಂಬಾರು ಮಾಡಿದರು. ಅದನ್ನೆಲ್ಲ ಊಟ ಮುಗಿಸ್ಕೊಂಡು ಇನ್ನು ಹುಡ್ಗನ ಬಟ್ಟೆ ಎಲ್ಲ ಪ್ಯಾಕ್ ಆಗಿತ್ತು. ಇನ್ನು ಮಿಕ್ಕಿದ್ದು ಏನೇನು ಕೆಲಸ ಗೊತ್ತಲ್ಲ, ಚೌಟ್ರಿಗೆ ಹೋಗಾಗ ಇನ್ನೊಂದ್ಸಲ ಪೂಜೆ ಎಲ್ಲ ಮಾಡಿ ಹುಡ್ಗನ ಕೈಲಿ ಮಾಡಿಸ್ಬಿಟ್ಟು ಹೊರಡೋದು.
ಸ್ಪೆಲ್ಲಿಂಗ್
ಯಾರಾದ್ರೂ ಒರಿಜಿನಲ್ ಈ ತರ ಆರ್ಡರ್ ಕೊಟ್ಬಿಟ್ರೆ ಟೆನ್ಷನ್ ಆಗ್ಬಿಡಲ್ವಾ ಕಸ್ಟಮರ್?
ಈ ಕಡೆ ಪೂಜೆ ಎಲ್ಲ ನಡೀತಾ ಇತ್ತು. ಆ ಕಡೆ ಕಾರ್ ಡೆಕೋರೇಷನ್ ಮಾಡಿಸ್ಕೊಂಬರ್ಲಿಕ್ಕೆ ಹೋಗಿದ್ರು. ಇನ್ನು ನಮ್ಮ ಕಾರ್ ಬಂದು ನಾವೇ ಡೆಕೋರೇಷನ್ ಮಾಡ್ಕೊಳ್ತಾ ಇದ್ವಿ. ಹೂವು ಎಲ್ಲ ಹಾಗೇ ಇತ್ತು, ಅದಕ್ಕೋಸ್ಕರ.
ಈ ಕಾಯಿಗೆ ಅರ್ಶಿನ ಕುಂಕುಮ ಇಡು. ಅರ್ಶಿನ ಇಡು ಫಸ್ಟ್, ಅರ್ಶಿನ ಇಡಬೇಕು.
ಮಗ ಸ್ವಲ್ಪ ಹಿಂದೆ ಬಾ ನೀನು.
ಕುಂಕುಮ ಇಡು.
ಇಲ್ಲಿ ಹಂಗೆ ಅವು
ಇಲ್ಲ ಇಲ್ಲ, ಇರು ಇರು.
ಏನ್ ಟೇಪು?
ಕರ್ಪೂರ ಹಚ್ಚು.
ಟೇಪು ಕತ್ರಿ. ಹ್ಮ್
ಕಳ್ಶಕ್ ಮಾಡ್ತೀನಿ.
ಬಾರ ಹಿಂದೆ ಯಾಕೆ?
ಮುಡಿಸ್ತೀನಿ, ಪಿನ್ ಎತ್ಕೊಂಡ್ ಮುಡಿಸ್ತೀನಿ. ಯಾರ್ ತಂದ್ರು?
ಅಕ್ಕ ಆಯ್ತಾ?
ಕಾರ್ ಡೆಕೋರೇಷನ್ ತಂದಿದ್ದು. ಎಲ್ಲರಿಗೂ.
ಇನ್ನು ರೂಮಲ್ಲಿ ಎಲ್ಲರೂ ರೆಡಿ ಆಗ್ತಾಯಿದ್ರು. ಇನ್ನು ಅವ್ರಿಗೆಲ್ಲ ನಾನೇ ಮಂಗಳಾರತಿ ಕೊಟ್ಟು ಬರೋಕ್ಕೆ ಹೋದೆ. ಅಷ್ಟರಲ್ಲಿ ಈ ಕಡೆ ನಮ್ಮ ಅತ್ತೆ ಬಂದುಬಿಟ್ಟು ರೋಸ್ ಎಲ್ಲ ತೊಗೊಂಡು ಬಂದಿದ್ರಲ್ಲ, ಅದನ್ನೆಲ್ಲ ಬಿಡಿಸಿ ಇಡ್ತಾಯಿದ್ರು ಕಾರ್ ಡೆಕೋರೇಷನ್ಗೆ. ಇನ್ನು ನಾನು ಮತ್ತು ನನ್ನ ಹಸ್ಬೆಂಡೆಲ್ಲ ಕಾರ್ ಡೆಕೋರೇಷನ್ ಮಾಡಿ, ಅಂದರೆ ಕಾರನ್ನು ವಾಶ್ ಮಾಡಿರಲಿಲ್ಲ ನಾನು, ಅದು ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಕಾರೆಲ್ಲ ವಾಶ್ ಮಾಡಿಕೊಂಡು ಇನ್ನು ಇಲ್ಲಿ ಬಂದುಬಿಟ್ಟು ಡೆಕೋರೇಷನ್ ಇಲ್ಲೇ ಮಾಡಿ, ಇಲ್ಲೇ ಕಾರ್ ಸಾರಿ ಕಾರ್ ವಾಶ್ ಮಾಡಿಬಿಟ್ಟು ಇಲ್ಲೇ ಡೆಕೋರೇಷನ್ ಮಾಡಿದ್ವಿ. ಇನ್ನು ಬರ್ತಾ ದಾರಿಯೆಲ್ಲ ಮನೆ ಹತ್ರನೇ
ಒಂದ್ರಲ್ಲಿ ರೋಸ್ ಅಂತ ಮಾಲಿ.
ಇರ,
ಕಾರ್ ವಾಶ್ ಮಾಡ್ಕೊಂಬಂದುಬಿಟ್ಟಿದ್ರೆ ಬರ್ತಾ ದಾರಿಯಲ್ಲೆಲ್ಲ ಸಿಕ್ಕಾಪಟ್ಟೆ ಧೂಳಾಗೋಗ್ಬಿಡುತ್ತೆ ಅಂದ್ಬಿಟ್ಟು.
ನಾವೇ ಬೇಗ ಮಾಡು. ಚೆಕ್ ಮುಗೀತು, ಬಾ ಮುಂದೆ.
ಈಗ ಎಲ್ಲ ಡೆಕೋರೇಷನ್ ಆದ ನಂತರ ಮನೆ ಪೂಜೆನೂ ಮುಗಿಸ್ಕೊಂಡ್ವಿ. ಈಗ ಇಲ್ಲಿ ಕಾರ್ ಪೂಜೆ ಮಾಡ್ತಾಯಿದ್ದೀವಿ. ಒಂದು ಮೂರು ಜನ ಸೇರಿಬಿಟ್ಟು ಫಸ್ಟ್ ಕಾರ್ ಪೂಜೆ ನಾವು ಮುಗಿಸ್ಕೊಂಡು, ಅಂದರೆ ಎಲ್ಲ ರೆಡಿ ಮಾಡಿಕೊಟ್ಬಿಟ್ರೆ ಇನ್ನು ಹುಡುಗ ಬಂದು ಕಾರ್ ಪೂಜೆ ಮಾಡಿ ಆನಂತರ ಇನ್ನು ಹೊರಡೋದು.
ಆ ದಾರಿ ಬಿಡಿ ವಿಡಿಯೋ.
ಹಾಂ, ಇಲ್ಲಿಂದ ಮಾಡ ವಿಡಿಯೋ.
ಒಂದ್ ಪ್ರದರ್ಶನ ಬಾ.
ಬೇಡ ಬೇಡ.
ಆ ಕಡೆ ಆ ಕಡೆ ಬಲಗಡೆಯಿಂದ ಬಾ.
ಟೇಪ್ ಎಲ್ಲೈತೆ ವಿದ್ಯಾ? ಟೇಪ್ ಟೇಪು
ಆ ಬಾಕ್ಸ್ ಅಲ್ಲಿ ಇಟ್ಟಿದ್ದೆ, ಫ್ಲವರ್ ಬಾಕ್ಸ್.
ಡಿಂಪು, ಟೇಪು ಕತ್ತರಿ ತಗೋ ಬಾ.
ಮಾಡ್ತಾನಲ್ವಾ?
ಮಮ್ಮಿ ಹೇಳುತ್ತೆ ನೋಡು.
ಅವನು ಮನೆಯಿಂದ ಬಂದು ಕಾರ್ ಹತ್ತಾನಲ್ಲ.
ಅವೆಲ್ಲ ಪ್ರಿಕಾಷನ್ಸ್ ಕೇಳ್ತೀವಿ. ಅಲ್ಲಿ ವಿಡಿಯೋಗ್ರಾಫರ್ ವಿಡಿಯೋ ತೆಗಿತಾ.
ಅಲ್ಲೇ ಇಡು.
ನಾನು ಇಷ್ಟ.
ಅಯ್ಯೋ ಗೊತ್ತಾಯ್ತು ಬಿಡು, ಗೊತ್ತಾಯ್ತು, ಎಲ್ಲ ಗೊತ್ತಾಯ್ತು.
ಏಯ್, ಮಂಗಳಾರತಿ.
ಕೆಲಸದಲ್ಲಿ ನಾನು ವಿಡಿ ಮೆಹಂದಿ ಯಾವ ಥರ ಬಂತು ಅಂತಲೇ ತೋರಿಸ್ಲಿಲ್ಲ ನೋಡಿ, ಅದಕ್ಕೆ ಸ್ಲೋ ಮೋಷನಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ. ಅಷ್ಟೇ ವಿಡಿಯೋ ಮಾಡ್ಕೊಂಡಿದ್ದು. ಹಾಗೆ ಈಗೆಲ್ಲರೂ ಪ್ಯಾಕಿಂಗ್ ಮಾಡ್ಕೊಂಡಿರೋದನ್ನೆಲ್ಲ ಕಾರಲ್ಲಿ ಇಟ್ಬಿಟ್ಟು ಇನ್ನು ಹೊರಡೋಕೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಪ್ಯಾಕಿಂಗ್ ಮಾಡಿಕೊಂಡು ಕಾರಲ್ಲಿ ಇಟ್ಟು ಇನ್ನು ಹೊರಡೋಕ್ಕೇ ನಮಗೆ ಹಾಫ್ ಆನ್ ಅವರ್ ಆಗೋಯ್ತು. ಎಲ್ಲ ಎತ್ಕೊಂಡಿದ್ದೀವಾ, ಸರಿಯಾಗಿ ಎತ್ಕೊಂಡಿದ್ದೀವಾ, ಏನಾನ ಬಿಟ್ವಾ ಅಂತ.
ನಿಮ್ ಡಿಕ್ಕಿ ಇಟ್ಕೊಂಬೋಣ ಅಂತ. ಅಕ್ಷಯ್ ಕಾರು ಅಕ್ಷ- ಅಭಿ ಓಡ್ಸೋದು, ನಮ್ ಕಾರಲ್ಲಿ ನಾವು ಬರೋದು. ಅಭಿ ನನ್ ಕಾರ್ ಓಡ್ಸೋದು.
ಈಗ ಎಲ್ಲರೂ ಚೌಟ್ರಿಗೆ ಹೋಗೋಕ್ಕೆ ಕಾರ್ ಹತ್ತಾ ಇದ್ದಾರೆ. ಈಗ ಹುಡುಗ ಫಸ್ಟ್ ಹತ್ತ, ಹುಡುಗ ಮುಂದೆ ಹೊರಡ್ತಾನೆ, ಆಮೇಲೆ ನಾವೆಲ್ಲ ಹೊರಡೋದು.
ಓಕೆ ಫ್ರೆಂಡ್ಸ್, ಇನ್ನು ಕಂಟಿನ್ಯೂ ವಿಡಿಯೋ ಆದಷ್ಟು ಬೇಗ ಹಾಕ್ತೀನಿ, ಯಾಕಂದರೆ ತುಂಬ ಲೆಂತ್ ಆಗೋಗ್ಬಿಡುತ್ತೆ. ನಮ್ಮ ಅಲ್ಲಿಗೆ ಹೋದ್ಮೇಲೆ ರೂಮ್ಸ್ ಕೊಟ್ಟು ಹೋಗ್ತೀವಿ ಅಷ್ಟೇ ಡೈರೆಕ್ಟಾಗಿ. ಇನ್ನು ಇವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ, ಯಾಕಂದರೆ ಹೋಗೋಷ್ಟರಲ್ಲೇ ಟೈಮ್ ಆರು ಗಂಟೆ ಆಗೋಗ್ಬಿಟ್ಟಿತ್ತು.
ಯಾಕೆ ಡೋರ್.
ಇನ್ನು ನಾವು ರೆಡಿಯಾಗಿ ಎಲ್ಲ ಹೋಗೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಫಸ್ಟ್ ರೆಡಿ ಆಗೋಣ ಅಂತ ಹೊರಟ್ವಿ. ಆ ವಿಡಿಯೋ ನಾನು ಆದಷ್ಟು ಬೇಗ ಹಾಕ್ತೀನಿ. ಈ ವಿಡಿಯೋ ನಿಮಗೆ ಒಂಚೂರನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ, ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.